ಎಲ್ಲಪ್ಪ.
ಹಾಂ, ಸ್ಟೇರ್ ಕೇಸ್ಗೆ ಥ್ರೆಡ್ಡು.
ಇದು ಫಸ್ಟ್ ಫ್ಲೋರ್.
ಏ, ಮೊಬೈಲಲ್ಲೇ ಒಂಥರ. ಬಾ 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 ನಂದಿನಿ, ಬಾ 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 ಬಾ.
ಓಡು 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 ಓಡು.
ಹಾಯ್ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇನ್ನು ಇವತ್ತು ಗ್ರಾನೈಟ್ನ ಪರ್ಚೇಸ್ ಮಾಡೋಣ ಅಂತೇಳಿ ಹೊರಟಿದ್ದೀವಿ. ಯಾಕಂದರೆ ಇನ್ನೇನೋ ಪ್ಲಾಸ್ಟ್ರಿಂಗ್ ಇನ್ನೊಂದು ವಾರದಲ್ಲೆಲ್ಲ ಮುಗ್ದೋಗುತ್ತೆ. ಇನ್ನು ಪ್ಲಾಸ್ಟ್ರಿಂಗ್ ಮುಗಿಯೋಷ್ಟೊತ್ತಿಗೆ ಅವರು ಗ್ರಾನೈಟ್ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತೇಳಿ ಇವಾಗ ಸದ್ಯಕ್ಕೆ ಗ್ರಾನೈಟ್ನ ಪರ್ಚೇಸ್ ಮಾಡ್ತಾಯಿದ್ದೀವಿ. ನೋಡೋಣ, ಇವಾಗ ನಾವು ಅಷ್ಟೇ ಸುಮಾರು ಅಂಗಡಿಗಳಲ್ಲಿ ವಿಚಾರಿಸಿದ್ದಾಯಿತು, ಡೀಟೇಲ್ಸ್ ಎಲ್ಲ ನೋಡಿದ್ದಾಯಿತು, ಮತ್ತು ನಮಗಿಷ್ಟ ಆಗಿರುವಂಥ ಡಿಸೈನ್ ಕೂಡ ನೋಡ್ತಾ ಇದ್ವಿ. ಇವಾಗ ನಮಗೆ ಗೊತ್ತಿರೋರೊಬ್ಬರೇ ಇಲ್ಲೋಗಿ ನೋಡಿ ತುಂಬ ಚೆನ್ನಾಗಿದೆ, ನಾವು ಅಲ್ಲೇ ಪರ್ಚೇಸ್ ಮಾಡಿದ್ದು ಅಂತ ಒಬ್ಬರು ಸಜೆಸ್ಟ್ ಮಾಡಿದ್ರು. ಅದರಿಂದಾಗಿ ನಾವು ಹೋಗ್ತಾ ಇದ್ದೀವಿ. ನೋಡೋಣ, ಅಲ್ಲಿಷ್ಟ ಆದರೆ ಅಲ್ಲೇ ಪರ್ಚೇಸ್ ಮಾಡೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಇನ್ನು ಅಂಗಡಿಗೆ ರೀಚ್ ಆಗಿದ್ದಾಯಿತು. ಯಾಕಂದರೆ ನಮಗೆ ನಿಯರ್ ಇರೋ ಇವಾಗ ನಮ್ಮದೇನು ಹೊಸ ಮನೆ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ ಅಲ್ಲಿ ಸರೌಂಡಿಂಗೇ ನೋಡ್ತಾ ಇದ್ವಿ. ಯಾಕಂದರೆ ಟ್ರಾನ್ಸ್ಪೋರ್ಟೇಷನ್ ಈಸಿ ಆಗಬೇಕಲ್ವ ನಮಗೆ, ಅದರಿಂದಾಗಿ ನಾವೇನು ಮಾಡ್ತಾಯಿದ್ವಿ, ಸರೌಂಡಿಂಗೇ ನೋಡ್ತಾ ಇದ್ವಿ. ಹೇಗೋ ಒಂದು ಅಂಗಡಿನಲ್ಲಿ, ಈ ಅಂಗಡಿನಲ್ಲಿ ನಮ್ಗೆ ಅಡ್ಜಸ್ಟ್ ಆಗೋವಂಥ ಡಿಸೈನ್ಸ್ ಎಲ್ಲನೂ ಸಿಕ್ತು. ಅದು ತುಂಬಾ ಖುಷಿ ಆಯಿತು. ಇನ್ನು ಅದರಲ್ಲಿ ಡಿಫ್ರೆಂಟಾಗಿರುತ್ತೆ. ಈಗ ಗ್ರಾನೈಟ್ ಅಂತ ಬಂದಾಗ ಸ್ಟೇರ್ ಕೇಸ್ಗೆ ಲಪು ಥರ ಅಂತ ಬಳಸ್ತಾರೆ. ಇನ್ನು ಹಾಲ್ಗೆ ಡಿಫ್ರೆಂಟಾಗಿ ವೈಟ್ ಕಲರಲ್ಲಿ ಚೂಸ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಇನ್ನು ಗ್ರೌಂಡ್ ಫ್ಲೋರ್ಗೂ ಅಷ್ಟೇ, ಸ್ವಲ್ಪ ಗ್ರೌಂಡ್ ಫ್ಲೋರಲ್ಲಿರೋರಿಗೆ ಮೇಂಟೆನೆನ್ಸ್ ಈಸಿ ಆಗಲಿ ಅಂತೇಳಿ ಕಲರ್ ಸ್ವಲ್ಪ ಡಾರ್ಕ್ ಆಗಿರೋದನ್ನೇ ಪರ್ಚೇಸ್ ಮಾಡೋಣ ಅಂತೇಳಿ ನೋಡ್ತಾ ಇದ್ದೀವಿ. ನೋಡೋಣ ಬನ್ನಿ ಯಾವ ರೀತಿಯಾಗಿರುತ್ತೆ ಅಂತ ನೋಡೋಣ, ಮತ್ತು ರೇಟ್ ಕೂಡ ತಿಳಿಸ್ಕೊಡ್ತೀನಿ. ಒಂದು ಕ್ಷಣ ನನಗೇನೆ ಶಾಕ್ ಆಯಿತು, ರೇಟ್ ಅಂದರೆ ಫುಲ್ ಫೈನಲಾಗಿ ಎಷ್ಟಾಯಿತು ಅಂತ ಹೇಳೋಕ್ಕೇ. ನಾವಿಲ್ಲಿ ಪರ್ಚೇಸ್ ಮಾಡಿದ್ದು ಫಸ್ಟ್ ಫ್ಲೋರ್ ಹಾಲ್ಗೆ, ಹಾಗೆಯೇ ಗ್ರೌಂಡ್ ಫ್ಲೋರ್ಗೆ ಫುಲ್ ಅಂದರೆ ಹಾಲು, ಕಿಚನ್ನು, ಬೆಡ್ರೂಮು ಅದಕ್ಕೆ ಫುಲ್ಲಿಗೆ ಹಾಕೋಣ ಅಂತಿದ್ದೀವಿ. ಯಾಕಂದರೆ ಮೇಂಟೆನೆನ್ಸು ಸ್ವಲ್ಪ ಅವ್ರಿಗೆ ಈಸಿ ಆಗಲಿ, ಹಾಗೆಯೇ ಡೈರೆಕ್ಟ್ ಗ್ರೌಂಡ್ಗೆ ಕಾಂಟ್ಯಾಕ್ಟ್ ಇರೋದ್ರಿಂದ ಸ್ವಲ್ಪ ಇನ್ಸೆಕ್ಟ್ಸ್ ಏನಾದರೂ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಫುಲ್ ಗ್ರಾನೈಟ್ನೇ ಬಳಸ್ತಾ ಇದ್ದೀವಿ ಗ್ರೌಂಡ್ ಫ್ಲೋರ್ಗೆ. ಇನ್ನು ಫಸ್ಟ್ ಫ್ಲೋರ್ಗೆ ಹಾಲು ಹಾಗೆ ಕಿಚನ್ಗೆ ಗ್ರಾನೈಟ್ನ ಬಳಸ್ತೀವಿ. ಇನ್ನು ರೂಮ್ಸ್ಗೆಲ್ಲನೂ ವೆಟ್ರಿಫೈಡ್ ಟೈಲ್ಸ್ನ ಹಾಕೋಣ ಅಂದ್ಕೊಂಡಿದ್ದೀವಿ. ಟೈಲ್ಸಲ್ಲೂ ಅಷ್ಟೇ ತುಂಬ ಡಿಸೈನ್ಸ್ ಇದೆ, ಚೆನ್ನಾಗಿರೋ ಕೂಡ ಸಿಗ್ತವೆ. ಅದರಿಂದಾಗಿ ಟೈಲ್ಸೂ ಅಷ್ಟೇ ಮೇಂಟೆನೆನ್ಸ್ ಈಸಿ ಇರುತ್ತೆ, ಅದರಿಂದಾಗಿ ಟೈಲ್ಸ್ನ ಬಳಸೋಣ ಅಂತ ಅಂದ್ಕೊಂಡಿವಿ. ಈಗ ತೋರಿಸ್ತಾ ಇದ್ದೀನಲ್ಲ ಆ ಡಿಸೈನ್ ಬಂದು ಗ್ರೌಂಡ್ ಫ್ಲೋರ್ಗೆ ಅಂತ ಸೆಲೆಕ್ಟ್ ಮಾಡಿದ್ದೀವಿ. ಪರವಾಗಿಲ್ಲ, ಡಿಸೈನ್ ಎಲ್ಲನೂ ತುಂಬ ಚೆನ್ನಾಗಿತ್ತು ಮತ್ತು ಕಾಸ್ಟ್ ಕೂಡ ರೀಸನಬಲ್ ಆಗಿತ್ತು. ಇನ್ನು ಇವಾಗ ತೋರಿಸ್ತಾ ಇರೋದು ನಮ್ಮ ಫಸ್ಟ್ ಫ್ಲೋರ್ಗೆ. ತುಂಬ ಚೆನ್ನಾಗಿದೆ ಅದು ರಿಯಲ್ ಆಗಿ ನೋಡೋಕ್ಕೆ. ಸ್ವಲ್ಪ ಪಿಂಕಿಶ್ ಥರ ಇತ್ತು, ಬಟ್ ಬೆಳಕು ಜಾಸ್ತಿ ಬೀಳ್ತಾ ಇತ್ತಲ್ಲ, ಅದರಿಂದಾಗಿ ಅದು ಕಲರ್ ಸ್ವಲ್ಪ ಪಿಂಕ್ ಥರ ಕಾಣಿಸ್ತಾ ಇರಲಿಲ್ಲ ಅಷ್ಟೇ. ಇನ್ನು ಏನು ಫಸ್ಟ್ ಫ್ಲೋರ್ಗೆ ನಾವು ಪರ್ಚೇಸ್ ಮಾಡಿದ್ದೀವಲ್ಲ, ಅದ್ರ ಬಾರ್ಡರ್ಗೆ ಅಂತೇಳಿ ಈ ಥರ ಬ್ಲ್ಯಾಕ್ ಪ್ಲೈನಲ್ಲಿ ನೋಡ್ತಾ ಇದ್ದೀವಿ. ಒಂದು ಸ್ಟ್ರಿಪ್ ಥರ ಸರೌಂಡಿಂಗ್ ವಾಲ್ ಹಾಗೆ ಕಿಚನ್ಗೆ ಸ್ಟ್ರಿಪ್ ಥರ ಕ್ರಿಯೇಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಆ ರೀತಿಯಾಗಿ ಅದನ್ನು ಮಾಡ್ತಾ ಇದ್ದೀವಿ. ನೋಡೋಣ ಯಾವ ರೀತಿ ಕಾಣಿಸುತ್ತೆ ಅಂತ ಅನ್ನೋದು ಅದು ಹಾಕಿದ ಮೇಲೇ ಗೊತ್ತಾಗೋದು. ಯಾಕಂದರೆ ವರ್ಕ್ ಈಗ ನಾವು ಯಾವುದನ್ನೇ ಸೆಲೆಕ್ಟ್ ಮಾಡಿದ್ರು ಅದನ್ನು ಚೆನ್ನಾಗಿ ಮಾಡಿದ್ರೆ, ಕೆಲಸ ಚೆನ್ನಾಗಿ ಆದರೆ ಮತ್ತು ಚೆನ್ನಾಗಿ ಕಾಣಿಸುತ್ತೆ ಅಂತ ಒಂದು ಹೋಪ್ ಇದೆ. ನೋಡೋಣ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ. ಇನ್ನೂ ತುಂಬ ವೆರೈಟೀಸಲ್ಲಿ ಗ್ರಾನೈಟ್ ಇತ್ತು, ಎಲ್ಲನೂ ನೋಡಾಯಿತು. ಇನ್ನು ನಾವು ಕನ್ಫರ್ಮ್ ಮಾಡಿರೋದ್ರ ಬಗ್ಗೆ ತಿಳಿಸ್ಕೊಡೋದಾದರೆ, ಇದು ಲಪ್ಪು ಥರ ಸ್ಟೇರ್ ಕೇಸ್ಗೆ ಅಂತ ತೊಗೊತಾ ಇರೋದು. ಇದನ್ನು ಯಾವ ರೀತಿ ಮ್ಯಾಚ್ ಮಾಡ್ತಾ ಇದ್ದೀವಿ ಅಂದರೆ, ಥ್ರೆಡ್ಗೆಲ್ಲ ಇದನ್ನು ಹಾಕಿ ರೈಸಸ್ಗೆಲ್ಲ ವೈಟ್ ಗ್ರಾನೈಟ್ನ ಹಾಕಿ ಕಾಂಬಿನೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿರುತ್ತೆ ಲಪ್ಪು ಥರ. ಈ ರಫ್ ಇರುತ್ತೆ, ಸ್ವಲ್ಪ ಜಾರೋ ಥರ ಇರಲ್ಲ. ಸ್ಟೇರ್ ಕೇಸ್ಗೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಇನ್ನು ಇದು ಬಂದು ಫಸ್ಟ್ ಫ್ಲೋರ್ಗೆ ಅಂತ ತೊಗೊಂಡಿರೋದು. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಅದರಲ್ಲಿ ಅದಕ್ಕೇ ಬ್ಲ್ಯಾಕ್ ಸ್ಟ್ರಿಪ್ಸ್ ಥರ ಫುಲ್ಲು ಬ್ಲ್ಯಾಕ್ ಸ್ಟ್ರಿಪ್ಸ್ ಥರ ಹಾಕಿ ನೀಟಾಗಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಇನ್ನೂ ಗ್ರೌಂಡ್ ಫ್ಲೋರ್ಗೆ ಅಂತ ತೊಗೊಂಡಿರೋದು, ಅದನ್ನು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇನ್ನು ನಾವು purchasing ಎಲ್ಲ ಆರ್ಡರ್ ಕೊಟ್ಟು ಆದಮೇಲೆ ಬಂದಿದ್ದಾಯಿತು. ಇನ್ನು ಅಂಗಡಿಯಿಂದ ಹೊರಟ ಮೇಲೆ ನಮ್ಗೆ ಗೊತ್ತೇ ಇದೆಯಲ್ಲ, ಟೈಮ್ ಇದ್ದರೆ ಕಂಪಲ್ಸರಿಯಾಗಿ ನಾವು ನಮ್ಮ ಹೊಸ ಮನೆ ಹತ್ರ ಹೋಗಿದ್ದೇ ಬರೋದು. ಇನ್ನು ಹೇಗೆ ಇದ್ರೂ ಕ್ಯೂರಿಂಗ್ ಕೂಡ ಮಾಡಬೇಕಿತ್ತಲ್ಲ ಅಂತ ಹೇಳಿಬಿಟ್ಟು ಹೋಗಿದ್ದಾಯಿತು. ಇನ್ನು ಇದು ಗ್ರೌಂಡ್ ಫ್ಲೋರು. ಗ್ರೌಂಡ್ ಫ್ಲೋರ್ಗೆ ಫುಲ್ಲು ಗ್ರಾನೈಟ್ನ ಹಾಕ್ಸೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀವಿ. ಇನ್ನು ಇದು ಔಟ್ಸೈಡ್ ಸ್ಟೇರ್ ಕೇಸು, ಗ್ರೌಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್ಗೆ ಹೋಗೋಕ್ಕಿರೋ ಸ್ಟೇರ್ ಕೇಸು. ಇದು ಅದು ವಿಡ್ತು ತುಂಬ ಜಾಸ್ತಿನೇ ಇದೆ. ಮತ್ತು ಇದಕ್ಕೆ ಬ್ಲ್ಯಾಕ್ ಕಲರ್ದು ಲಪ್ಪು ಥರ ಹಾಕ್ಸಿ ಥ್ರೆಡ್ಗೆ, ರೈಸರ್ಸ್ಗೆ ಬಂದು ವೈಟ್ ಕಲರ್ನ ಗ್ರಾನೈಟ್ನ ಹಾಕ್ಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಆ ರೀತಿಯಾಗಿ ಪ್ಲ್ಯಾನ್ನ ಮಾಡ್ಕೊಂಡಿದ್ದೀವಿ. ಇನ್ನು ಫಸ್ಟ್ ಫ್ಲೋರ್ ಹಾಗೆಯೇ ಕಿಚನ್ಗೆ ವೈಟ್ ಕಲರ್ ಗ್ರಾನೈಟ್ ತೋರಿಸಿದ್ನಲ್ಲ, ಅದನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಬರುತ್ತೆ. ನೋಡೋಣ ಯಾವ ರೀತಿ ಬರುತ್ತೆ ಅಂತ ಹಾಕಿದ್ಮೇಲೆ ಗೊತ್ತಾಗುತ್ತೆ.
ಏನಾಯ್ತು?
ಬೇಕು ಬೇಕು ಅಂತ ಮಾಡೋ.
ಏ ಇಲ್ಲ, ನೋಡಿಲ್ಲ ಪಾಪ ಅವರು.
ಹೆಂಗ ಮಾಡೋದು?
ಕೆಲಸ ಮಾಡೋ ಕಡೆ ಹಂಗೆ ಏನು ಮಾಡೋಕ್ಕಾಗಲ್ಲ. ಏ ಯಾಕಪ್ಪ ನಮ್ಮ ಮಿಸ್ಸಸ್ ಮೇಲ್ಗಡೆ ಹಾಕ್ತಿದ್ಯಾ ನೀರು? ನಮ್ಮ ಮಿಸ್ಸಸ್ ಮೇಲ್ಗಡೆ ನೀರು ಹಾಕ್ತಿದ್ಯಲ್ಲ ನೀನು, ನೋಡ್ಲಿಲ್ವಾ?
ನೋಡಿದ್ರಲ್ಲ ಹೇಗಾಯಿತು ಅಂತ. ಸದ್ಯ ನೀರು ಬಿದ್ದಿದ್ಕೇನೋ ಸರಿ ಹೋಯ್ತು. ಅಕಸ್ಮಾತ್ ಇಟ್ಕೆನೋ ಮರನೋ ಬಿದ್ದಿದ್ರೆ ಏನಾಗ್ತಿತ್ತು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಆದ್ರೂ ನಾವೇ ಅಲ್ಲಿಗೆ ಹೋದಾಗ ಹುಷಾರಾಗಿರಬೇಕು ಖಂಡಿತವಾಗಿಯೂ. ಪಾಪ ಅವರು ಅವ್ರ ಕೆಲಸಗಳನ್ನ ಮಾಡ್ತಾ ಇರ್ತಾರೆ, ಅವರು ನಮ್ಮನ್ನು ನೋಡ್ತಾ ಇರಲ್ಲ. ಸೊ ನಾನು ಹೋಗಿದ್ಕೂ ನೀರು ಬಿದ್ದಿದ್ಕೂ ಒಂದೇ ಆಯಿತು. ಸೊ ಹುಷಾರಾಗಿರಬೇಕು ಅಂತ ಒಂದು ಪಾಠ ಕಲ್ತಂಗಾಯಿತು ಅಷ್ಟೇ. ಇನ್ನು ನನ್ನ ಹಸ್ಬೆಂಡ್ ಕ್ಯೂರಿಂಗ್ನ ಮಾಡ್ತಾಯಿದ್ರು. ಇನ್ನು ಲೇಬರ್ಸ್ ಎಲ್ಲನೂ ಪಾಪ ಅವ್ರ ಕೆಲಸಗಳನ್ನ ಮಾಡ್ಕೊತಾಯಿದ್ರು. ಇನ್ನು ಒಂದು ಸೈಡ್ ಇದೆ ಅಷ್ಟೇ. ಇದು ಒಂದು ಸೈಡು ಪ್ಲಾಸ್ಟ್ರಿಂಗ್ ಮುಗಿದ್ರೆ ಆಲ್ಮೋಸ್ಟು ಪ್ಲಾಸ್ಟ್ರಿಂಗ್ ಕ್ಲಿಯರ್ ಆದಂಗೆ ಆಗೋದು. ಇನ್ನು ಗ್ರಾನೈಟ್ಗೆ ಎಷ್ಟಾಯಿತು ಅಂತ ಹೇಳ್ತೀನಿ. ನಮ್ಮ ಒಂದು ಗ್ರೌಂಡ್ ಫ್ಲೋರ್ ಫುಲ್ಲು ಗ್ರಾನೈಟ್ನ ಹಾಕ್ತಾಯಿದ್ದೀವಿ. ಹಾಗೆಯೇ ಫಸ್ಟ್ ಫ್ಲೋರ್ ಹಾಲು ಕಿಚನ್ಗೆ ಗ್ರಾನೈಟ್ನ ಪರ್ಚೇಸ್ ಮಾಡಿದ್ದೀವಿ. ಹಾಗೆಯೇ ಎಲ್ಲ ಸ್ಟೇರ್ ಕೇಸ್ ಇನ್ಸೈಡ್ ಹಾಗೆ ಔಟ್ಸೈಡ್ ಸ್ಟೇರ್ ಕೇಸ್ಗೆಲ್ಲ ಅದಕ್ಕೂ ಸೇರಿಸಿ ಅರೌಂಡ್ 2 ಲ್ಯಾಕ್ ಆಗಿದೆ. ಇನ್ನು ತುಂಬ ಜನ ಕೇಳ್ತಾ ಇದ್ದೀರಾ ಬಜೆಟ್ ಬಗ್ಗೆ ಹೇಳಿ, ಎಷ್ಟಾಯಿತು ನಿಮ್ಮ ಮನೆ ಕಟ್ಟೋಕ್ಕೆ, ಕಾಸ್ಟ್ ಬಗ್ಗೆ ಹೇಳಿ ಅಂತ. ಖಂಡಿತವಾಗಿಯೂ ತಿಳಿಸ್ಕೊಡ್ತೀವಿ. ಯಾಕಂದರೆ ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಸಿವಿಲ್ ಇಂಜಿನಿಯರ್ ಆಗಿರೋದ್ರಿಂದ ನಾವು ಅಷ್ಟೇ ಬಜೆಟ್ ಪ್ಲ್ಯಾನಿಂಗ್ ಮಾಡ್ಕೊಂಡೇನೆ ನಾವು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿರೋದು. ನಾನು ಸ್ಟೇಜ್ ಬೈ ಸ್ಟೇಜು ತಿಳಿಸ್ಕೊಡೋಣ ಅಂತಿದ್ದೀನಿ, ಕೆಲವ್ರಿಗೆ ಹೆಲ್ಪ್ ಆಗ್ಬೋದು ಅಂತ ಹೇಳಿ. ಇಲ್ಲ ಅಂದ್ರೂ ನನ್ನ ಕಾಸ್ಟ್ ಎಷ್ಟಾಯಿತು ಅಂತ ಹೇಳಿ ಒಂದು ವೀಡಿಯೋ ಖಂಡಿತವಾಗಿಯೂ ಮಾಡ್ತೀನಿ. ಇನ್ನು ಎಲ್ಲ ಕೆಲಸ ಮುಗೀತು. ಇನ್ನು ಕ್ಯೂರಿಂಗ್ ಮಾಡಿದ್ದಾಯಿತು. ಲೇಬರ್ಸ್ ಇನ್ನೂ ಪಾಪ ಕೆಲಸ ಮಾಡ್ತಾನೇ ಇದ್ದರು. ನಾವು ಹೋಗಿದ್ದು ಬಂದ್ರೂ ಅವ್ರು ಇನ್ನೂ ಕೆಲಸ ಮಾಡ್ತಾನೇ ಇದ್ದರು. ಸೊ ಅವ್ರದ್ದೊಂದು ಟಾರ್ಗೆಟ್ ಇರುತ್ತಲ್ವ, ಅದನ್ನು ರೀಚ್ ಮಾಡೋಕ್ಕೆ ಅವ್ರು ಇನ್ನೂ ಕೆಲಸ ಮಾಡ್ತಾನೇ ಇದ್ದರು. ಅದಾದಮೇಲೆ ನಾವು ಹೊರಟ್ವಿ. ಇನ್ನು ಅಪ್ಪ ಮಗಳು ಆಟ ಆಡ್ತಾ ಇದ್ದಾರೆ ನೋಡಿ. ನಾವು ಚಿಕ್ಕವರಿದ್ದಾಗೆಲ್ಲ ಈ ಥರ ಎಲ್ಲ ಆಟ ಆಡ್ತಿದ್ದೋ, ಇವತ್ತು ಅಪ್ಪ ಮಗಳು ಆಡ್ತಾ ಇದ್ದಾರೆ, ತುಂಬಾ ಖುಷಿ ಆಯಿತು.
ಬಾ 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 ನಂದಿನಿ, ಬಾ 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 ಬಾ.
ಓಡು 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 ಓಡು. ಏ ಬಾ.
ಆ ಕಡೆಗೆ ಹೋಗಿ ಮಾಡ್ಕೊ.
ಸ್ಲಿಪ್ಪರ್ ಹಾಕು, ಸ್ಲಿಪ್ಪರ್.
ಇದಾಗಿತ್ತು ನನ್ನ ಒಂದು ವ್ಲಾಗ್. ಧನ್ಯವಾದಗಳು.